ನೋಡಿ ತರ್ಬೇಕು ಅದೆಲ್ಲ.
ಹ್ಞೂ, ತೋರಿಸ್ರಿ. ಬೆಳಗ್ಗೆ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಬಂದ್ರು ಬರ್ತಾರೆ. ಬರಲ್ಲ. ಓಕೆ, ಆಮೇಲೆ ನೋಡಿದ್ರಾ ನೀವು ಮತ್ತೆ ಎಷ್ಟು ಒಳ್ಳೆಯವ್ರು ಅಂತೀರಾ? ನನ್ನ ತಲೆ ಅಂತಾರೆ ಸೊಸೆಗೆ. ನೋಡ್ದಾ? ಸರಿ, ಬಾಯ್ ಹೇಳ್ಬಿಡಿ ಫ್ರೆಂಡ್ಸ್ಗೆ. ಬಾಯ್ ಫ್ರೆಂಡ್ಸ್ ಅನ್ನಿ ಬೇಗನ್ರಿ, ಓದ್ತೀನಿ.
ಬಾಯ್.
ಹಿಂಗೆ ಬಾಯ್ ಫ್ರೆಂಡ್ಸ್.
ಬಾಯ್.
ಫ್ರೆಂಡ್ಸ್, ಫ್ರೆಂಡ್ಸ್ ಅನ್ರಿ.
ಅದು ಮನೆ ಕೆಲಸ.
ಫ್ರೆಂಡ್ಸ್ ಅನ್ರಮ್ಮ, ಫ್ರೆಂಡ್ಸ್ ಅನ್ರಿ. ಅಲ್ಲಿ ಫ್ರೆಂಡ್ಸ್ ಕಾಯ್ತವ್ರೆ.
ಫ್ರೆಂಡ್ಸ್, ಸರಿ.
ಹ್ಞೂ, ಬಾಯ್.
Hi, hello friends, very good evening.
ನನ್ನ ಫೇಸ್ ಎಲ್ಲ ಈಗಲೇ ತೋರಿಸ್ಬೇಡಮ್ಮ, ದೃಷ್ಟಿ ಆಗತ್ತೆ.
ಓಕೆ ಓಕೆ, ಅರ್ಥ ಆಯ್ತು ನನಗೆ. ಇದೆಲ್ಲ ಆಮೇಲೆ ತೆಗಿತೀನಿ. ಓಕೆ, ಇದು ನೋಡ್ರಿ, ಏನೋ ಹುಳ ತಿಂದಿರೋ ಥರ ಪ್ರೆಸ್ಸಿಂಗ್ ಆಗೈತೆ ನೋಡ್ರಿ ಇಲ್ಲಿ.
ನೋಡಿ ತರ್ಬೇಕು ಅದೆಲ್ಲ.
ಹ್ಞೂ, ತೋರಿಸ್ರಿ. ಬೆಳಗ್ಗೆ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಬಂದ್ರು ಬರ್ತಾರೆ. ಜುಟ್ಟು ಸಣ್ಣ ಇರಬೇಕು, ಇದು ದಪ್ಪ ಇರಬೇಕು. ಯಾವತ್ತು ತಗೊಳೋದು ಏನು ಗೊತ್ತಾಗಲ್ಲ. ಹ್ಞೂ. ಹಾಂ, ಟೊಮೆಟೊ, ಟೊಮೆಟೊ. ಇದು ಟೊಮೆಟೊ ಅಲ್ವಾ? ನೋಡ್ರಿ.
ಅದು ಅಡೆ ಇರೋದು ಅದು ಟೊಮೆಟೊ.
ಎಲ್ಲ ಟೊಮೆಟೊನೇ ಕವರಾಗಿ. ಏನಪ್ಪ ನಿನ್ನ ಕೆಲಸ ಇಲ್ಲಿ?
कौन है ये लोग? कहां से आते हैं ये?
ಜೋಳ ಬೆಳಗ್ಗೆ ಬೇಯಿಸ್ಕೊಡ್ತೀನಿ ಬಿಡು. ನಿಮ್ಮ ಅಕ್ಕ ಇಲ್ವಲ್ಲ, ನಿಮ್ಮ ಅಕ್ಕಂಗೆ ಇಷ್ಟ.
ಅಮ್ಮ, ನಾನು ಹೇಳ್ತಾ ಇದ್ದೀನಿ, ಕೇಳಿಸ್ತಿಲ್ವಾ? ಬೇಗ ಬಾ. ಅಲ್ಲೇ ಏನ್ ಮಾಡ್ತಾ ಇದ್ಯಾ?
ಇದರಲ್ಲ ಇಷ್ಟು ತರಕಾರಿ ಊಟ ಆದಮೇಲೆ ಸೆಟ್ ಮಾಡೋದು. ಇವಾಗ ಏನು ಮಾಡೋಕ್ಕೋಗಲ್ಲ ನಾನು.
ಬಾಯ್ ಬಾಯ್, ಟಾಟಾ.
ಬನ್ಸಿರವೆ ಹುರ್ಕೊಬೇಕು ಕಣೋ ರಾಜು. ಹ್ಞೂ ಹ್ಞೂ, ನಿನಗೆ ಹೇಳಿದ್ದು. ಎಲ್ಲಿದ್ಯಾ? ಅಲ್ಲೇ ಇದೆಯಾ? ಈ ಕಡೆ ಬಾ. ಕಾಲೆತ್ತು ಮುದ್ದೆಗೆ ಇಕ್ಲೇನಮ್ಮ.
क्या सीन है!
ಇದು ನಮ್ಮ ಆಶಿಕ್ ಬನ್ಸಿರವೆ. ಈ ಕಡೆ ಮುದ್ದೆಗಿಟ್ಟು ಆ ಕಡೆ ಹಾಲು ಕಾಯಕ್ಕಿಟ್ಟೆ. ಹಾಗೆ ಪಕ್ಕದಲ್ಲಿ ಬಂದರೆ ಕಾಳು ನೆನೆ ಹಾಕಿದ್ದೀನಿ ನಾಳೆ ಸಾರಿಗೆ. ಅದ್ರ ಪಕ್ಕದಲ್ಲಿ ಬಂದರೆ ಮಾವಿನ ಹಣ್ಣು. ಮಾವಿನ ಹಣ್ಣು ನೋಡ್ತಾಯಿದ್ರೆ ಬಾಯಲ್ಲಿ ನೀರು ಬರ್ತೈತೆ, ಅಳಂಗೆ. ಯಾಕೆ ಅಳ ಬರಂಗೆ ಆಗ್ತೈತೆ ಅಂದರೆ, ಇಷ್ಟೆಲ್ಲ ಅಡುಗೆಗಳ ಮಧ್ಯ ನಿಮ್ಗೊಂದು ಸ್ಪೆಷಲ್ ಅಡುಗೆ ತೋರಿಸ್ತೀನಿ, ಹಾಗೆ ನೋಡ್ತಾ ಇರಿ ಅಂತ ಇದ್ರಲ್ಲ. ಈಗ ಬಂತು ನೋಡಿ.
ಹಾಂ, ಇದೆಲ್ಲದರ ಮಧ್ಯೆ ಊಟ ಮಾಡಿದಾದ್ಮೇಲೆ ನನ್ನ ಮಗನ ಮಲಗಿಸ್ಬೇಕಾದ್ರೆ ಒಂದು ಬ್ಯೂಟಿಫುಲ್ ಸ್ಮೈಲ್ ಕೊಡ್ತಾನೆ. ಹಾಂ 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 ಹಾಂ, ಬಂತು ಬಂತು ಬಂತು. Okay.
A few moments later.
ಒಂದೇ ಸಮ ಹಿಂಗಂತ ಇದ್ದೆ, ಸ್ಟಾಪ್ ಮಾಡಿದೆ. ಆ ತಕ್ಷಣಕ್ಕೆ ನನ್ನ ಮಗ ಹೆಂಗೆ ರಿಯಾಕ್ಷನ್ ಮಾಡ್ತಾನೆ ಅಂದರೆ, ಎದ್ಬಿಟ್ಟ ನನ್ನ ಮಗ. ಬ್ರಹ್ಮಕಮಲ ನಮ್ಮ ಮನೇಲಿ ಇವತ್ತು ಹರಡಿದೆ. ನೋಡೋಣ ನೋಡೋಣ. ನೋಡ್ತಾ ಇದ್ದೀರಾ?
ಬೆಳಗ್ಗೆ ನೋಡಿ ಬಾರಮ್ಮ.
ಬೆಳಗ್ಗೆ ಅರಳಲ್ಲ ಅದು, ಇಷ್ಟೇ ಇವಾಗ ಅರಳಿರೋದು ಅಷ್ಟೇ. ಎಷ್ಟು ಚೆನ್ನಾಗಿದೆ, ವಾವ್. ಒಂದೇ ಸರ್ತಿ ಅರಳೋದು ಅದು ಕೂಡ. ಅಲ್ಲೇನು ಮಾಡ್ತಾ ಇದ್ದೀರಮ್ಮ?
ಬಾ ಅಲ್ಲೋಡು.
ಅಲ್ಲ, ಏನು ಮಾಡ್ತಾ ಇದ್ದೀರಾ?
ಏನ್ ಹೇಳಿ ಏಕೆ?
ಅಲ್ಲ, ಇಲ್ಲಿ ಕೇಳ್ತಾವ್ರೆ ಜನ, ಏನು ಮಾಡ್ತಾವ್ರೆ ನಿಮ್ಮ ಅತ್ತೆ ಅಂತ.
ಹ್ಞೂ, ಊಟ ಮಾಡ್ತೀವಿ ಅಂತ ಮಲಗೋರು. ಇವು ಇದು ಈಚೆ ನೀಕ್ಲ ಇದಕ್ಕಾಕಿ.
ಹ್ಞೂ ಸದ್ಯ. ಹಾಂ, ಅದು ಈಚೆ ಎಲ್ಲ ಇದ್ರಲ್ಲಿ ಕವರ್ಗೆ ಹಾಕಿ, ಅಂದ್ರೆ ಫ್ರಿಜ್ಗೆಲ್ಲ ಆಚೆ. ಬೀಗನೇ ಹಾಕಿಲ್ವಲ್ರಿ? ಬೀಗನೇ ಹಾಕಿಲ್ಲ.
ಹಾಕ್ಕೊಡಚ್ಚಿ.
ಧನಿಕಾ, ಏನು ಮಾಡ್ತಿದ್ಯಮ್ಮ? ಹೋಗಿದ್ರಲ್ಲ ನೋಡಕ್ಕೆ ಹೂವನ, ಹಂಗೆ ಹಾಕೊಂಬರ್ಬೇಕು ತಾನೆ. ನನ್ನ ಮಗಳು ಹೊಸ ಶೂ. ಆಮೇಲೆ ಆಚೆ ಕಡೆ.
ಇರೋ, ಬೇಡ ಅಂದ್ರೆ ನಾನು ನಿಮಗೆ ಲಾಸು. ನಾವು ಓದ್ತೀರಪ್ಪ.
ಇಲ್ಲಿ ಕೇಳ್ತಾವ್ರೆ ಜನ, ಏನು ಮಾಡ್ತಾವ್ರೆ ನಿಮ್ಮ ಅತ್ತೆಯವರು ಅಂತ.
ಎಲ್ಲ ಪಲ್ಲಿ ಪಲ್ಲಿ ಎಲ್ಲ ಓಡಾಡ್ತವೆ.
ಏನಕ್ಕೆ?
ಅದ್ರ ಮೇಲೆ ತಗೋ.
ಯಾವುದು ಕೇಳ್ರಿ?
ಕವರ್ ಹಾಕು.
ಅಲ್ಲ, ಯಾವುದು ಕೊಡಾಡ್ತದೆ?
ಇದ್ರ ಕಿಟಕಿ ತೆಗಿ, ಕವರ್ ಹಾಕಿ.
ನೀವೇ ಇಕ್ಕೊಬೇಕು.
ಬೀಳ್ತದೆ ಬೀಳ್ತದೆ. ಹಾಟ್ ಬಾಕ್ಸ್ ಅಲ್ಲಿ ಇಕ್ಬಿಡೀಗ.
ನಾನು ಎಲ್ಲಿ ಇಕ್ಕಳಲ್ಲ, ನೀವು ಎಲ್ಲನೇ ಇಕ್ಕಳ್ರಪ್ಪ. ಸೇಫ್ಟಿಯಾಗಿ ಐತಲ್ಲಿ.
ಆಯ್ತಾ?
ಏನು ನೋಡ್ರಿ, ಏನೇನು ಆಗೈತಾ ಅಲ್ಲಿ?
ಇಕ್ಕು ಮತ್ತೆ ಹಂಗಾರೆ ಹ್ಞೂ ಸರಿ, ಇರ್ಬೇಕು.
ಸೇಫ್ಟಿಯಾಗಿ ಐತೆ.
ಮೊಬೈಲಲ್ಲಿ ಇಕ್ಕು ಮೊದಲು. ಮುಖ.
ನೋಡಿದ್ರಾ ನಮ್ಮತ್ತೆ ನೋಡೋಕೆ ಎಷ್ಟು, ಎಲ್ಲರೂ ಏನಂತ ಗೊತ್ತಾ, ನಿಮ್ಮ ಅತ್ತೆ ಎಷ್ಟು ಸಾಫ್ಟು ಅಂತಾರೆ.
ಹ್ಞೂ.
ನಮ್ಮ ಅತ್ತೆ ಸಾಫ್ಟು ನೋಡ್ರಿ, ಇಲ್ಲಿ ಮಾತಾಡ್ತಾವ್ರೆ.
ಅಯ್ಯೋ ಅಯ್ಯೋ, ಇರ್ಲಿ, ನಾಳೆ ಕೊಂಚೂರು.
ನೋಡ್ರಿ ನೋಡ್ರಿ, ಮಾತಾಡ್ತವ್ರೆ.
ಹ್ಞೂ, ಕೊಡು.
ಘಾಟು ಏನೋ.
ಏನ್ ಘಾಟು? ಯಾಕೆ ಘಾಟು?
ಏನೋ ಘಾಟು ಬಂತು ಈ ಕಡೆ ನಾನು.
ನಿಮ್ಮ ಮೊಬೈಲಲ್ಲಿ ಬೆಳ್ಳಕ್ ಕಾಣ್ತೀರಲ್ಲ, ಹೆಂಗೆ? ಅದೇನ್ ಬಾಯಲ್ಲಿ ಕಡಿರೋದು? ಎರಡ್ಕೆ ಸ್ಟಾರ್ಟಾ?
ನಾನು ಬಿಟ್ಟೇ ಬಿಟ್ಟೆ, ಇದ್ರೂ ಹಾಕಲ್ಲ.
ಎಲ್ಲ ನಿಮ್ನ ಅಡುಗೆ ನೋಡ್ಬೇಕಂತ. ಇರಿ, ಒಂದ್ ನಿಮಿಷ ತೋರಿಸ್ತಾರೆ. ನೋಡಿದ್ರೆ ಹೆಂಗ್ ಆಡಿಸ್ತಾರೆ ಮೂತಿ. 85 ವರ್ಷ ಅನ್ನಂಗ ಅನ್ಸುತ್ತಾ? ಆ? ಆ? ಅಪ್ಪ. ಈ ತರ ಕಿವುಚಿ ಕಿವುಚಿ ತೊಳಿರ, ಕಿವುಚಿ ಕಿವುಚಿ ಈ ತರ ತೊಳಿತಾರೆ ನಮ್ಮ ಅತ್ತೆಯವರು.
ಇರುತ್ತೆ ಮತ್ತೆ.
ಈ ತರ ತೊಳೆದ್ರೆ ಅಕ್ಕಿಲಿರೋ ಸ್ಮೆಲ್ಲು ಎಲ್ಲ ಹೋಗ್ಬಿಡುತ್ತೆ ಅಂತ. ಇವಾಗ ನೀರ್ ಹಾಕಿ ಬಿಟ್ಬಿಡ್ತಾರೆ. ಅಕ್ಕಿ ನೆನ್ಸಿ ನಾವು ಅನ್ನ ಮಾಡೋದು ನಮ್ಮ ಮನೇಲಿ. ಕರೆಕ್ಟಾ? ಹೇಳ್ ಮಾತಾಡ್ಬೇಕಂತ ಇಲ್ಲಿ ಮಾತಾಡ್ಬೇಕಂತೆ. ನೀವು ಯಾಕೆ ಅನ್ನ ತೊಳಸಿ ಅಕ್ಕಿ ಅನ್ನ ತೊಳೆದು ನೆನ್ಸಿ ಅಕ್ಕಿ ಮಾಡ್ತೀರಾ ಅಂತ ಕೇಳ್ತಾವ್ರೆ.
ಮೊದಲು ನೆನಾಕ್ತಿದ್ದು, ನೆನಾಕ್ತಿಲ್ವ ಮೊದಲು?
ಯಾಕೆ ಮೊದ್ಲು ನೆನಾಕ್ತಾರೆ ಅಲ್ಲ, ಅವಾಗೆಲ್ಲ ನೆನ್ಸಿ ಮಾಡೋರಲ್ಲ, ಯಾಕೆ ಅಂತ ಕೇಳ್ತಾವ್ರ ಜನ.
ನೆನಾಕಿ ಮಾಡ್ತಿದ್ರು.
ಅದೇ ಯಾಕೆ,
ಯಾಕೆ ಅಂದರೆ ನೆನ್ಕೊಂಡಿರ್ತದೆ ಅನ್ನ ಚೆನ್ನಾಗಿ.
ಏನ್ ಒಳ್ಳೇದು ಅದರಿಂದ, ಅಪರೂಪ ಏನು ಅದರಿಂದ ಅಂತ ಕೇಳ್ತಾವ್ರೆ. ಉಪಯೋಗ ಏನು
ಗೊತ್ತಿಲ್ಲ.
ಹೇಳ್ಬೇಕದು ಉಪಯೋಗ ಗೊತ್ತಿಲ್ಲ ಅಂದ್ಬಿಟ್ರಲ್ಲಿ.
ನಡಿ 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 ಅತ್ತೆ ನಡಿ, ಹೋಗ ನಡಿ.
ಗೊತ್ತಿಲ್ಲದೆ ಇದ್ದವ್ರಿಗೆ ತಿಳಿಸ್ರಿ. ಅಡ್ಗೆ ಮನೇಲಿ ಚೆನ್ನಾಗ್ ಕಾಣ್ತದೆ ಕ್ಲಿಪ್ಪಿಂಗು ಅಂತ ಹೇಳ್ರಿ. ಯಾಕೆ ನೆನ್ಸಿ ಮಾಡ್ತಾರೆ?
ಚೆನ್ನಾಗಾಗಲಿ ಅಂತ, ಎಲ್ಲ ಗಸಿ ಎಲ್ಲ ಹೋಗ್ಲಿ ಅಂತ.
ಆಮೇಲೆ ಏನ್ ಉಪಯೋಗ ಇರ್ಬೋದು ನೆನ್ಸಿ ಮಾಡಿದ್ರೆ?
ಆಮೇಲೆ ಕಾಯಿಲೆ ಬರಲ್ಲ.
ಮೇಯ್ನಾಗಿ ಕಾಯಿಲೆ ಬರಲ್ಲ. ಓಕೆ, ಆಮೇಲೆ
ನಿನ್ ಕಡೆ ನಡಿ.
ನೋಡಿದ್ರ ನೀವು ಮತ್ತೆ ಎಷ್ಟು ಒಳ್ಳೆಯವರು ಅಂತೀರಾ?
ತಲೆ.
ನನ್ನ ತಲೆ ಅಂತ ಸೊಸೆಗೆ ನೋಡ್ದಾ? ಸರಿ, ಬಾಯ್ ಹೇಳ್ಬಿಡಿ ಫ್ರೆಂಡ್ಸ್ಗೆ. ಬಾಯ್ ಫ್ರೆಂಡ್ಸ್ ಅನ್ನಿ ಬೇಗನ್ರಿ, ಓದ್ತೀನಿ.
ಬಾಯ್.
ಹಿಂಗೆ ಬಾಯ್ ಫ್ರೆಂಡ್ಸ್, ಫ್ರೆಂಡ್ಸ್ ಫ್ರೆಂಡ್ಸ್ ಅನ್ರಿ,
ಬಾಯ್. ಅದು ಮಾಡಕ್ಕೆ ಆಗಲ್ಲ ನಡಿ.
ಫ್ರೆಂಡ್ಸ್ ಅನ್ರಮ್ಮ, ಫ್ರೆಂಡ್ಸ್ ಅನ್ರಿ, ಅಲ್ಲಿ ಫ್ರೆಂಡ್ಸ್ ಕಾಯ್ತವ್ರೆ.
ನಡಿ. ಹ್ಞೂ, ಫ್ರೆಂಡ್ಸು ಸರಿ.
ಬಾಯ್.